ಬಿದತ್ ಬಿದತ್ ಬಿದತ್, ಏನಿದು ಬಿದತ್? ಏನೇ ಮಾಡಿದರೂ ಬಿದತ್, ಏನೇ ನೋಡಿದರೂ ಬಿದತ್. ಹಾಗಾದರೆ ಇಸ್ಲಾಮಿನಲ್ಲಿ ಬಿದತ್ತಿಗೊಂದು ವ್ಯಾಖ್ಯಾನವಿಲ್ಲವೇ? ಖಂಡಿತವಾಗಿಯೂ ಇದೆ. ಇಮಾಮ್ ಶಾಫಿ ರಲಿಯಲ್ಲಾಹು ಅನ್ಹುರವರು ಎರಡು ರೂಪದಲ್ಲಿ ಬಿದತನ್ನು ವ್ಯಾಖ್ಯಾನಿಸುತ್ತಿದ್ದಾರೆ. ಒಂದು ಬಿದತುಲ್ ಹಸನ, ಎರಡನೆಯದು ಬಿದತು ಸಯ್ಯ. ಕುರ್ಆನ್, ಹದೀಸ್, ಇಜ್ಮಾ, ಕಿಯಾಸ್ ಈ ನಾಲ್ಕು ಪುರಾವೆಗಳನ್ನು ಹೊಂದಿಕೊಂಡು ನಡೆಸುವಂತಹ ಎಲ್ಲ ಕಾರ್ಯಗಳು, ಎಲ್ಲ ಸತ್ಕರ್ಮಗಳು ಬಿದತುಲ್ ಹಸನವಾಗಿದೆ. ಹಾಗಾದರೆ ಈ ನಾಲ್ಕು ಪುರಾವೆಗಳನ್ನು ಹೊಂದದೆ ನಡೆಸುವ ಎಲ್ಲ ಕಾರ್ಯಗಳು, ಅದು ಸತ್ಕರ್ಮಗಳಾದರೂ ಸಹಿ, ಅದು ಬಿದಾತು ಸಯ್ಯ ಆಗಿದೆ. ಬಿದಾತುಲ್ ಹಸನ, ಬಿದಾತು ಸಯ್ಯ ಹಾಗೇನೂ ಇಲ್ಲ ಎಂದು ಹೇಳುವಂತಹ ಒಂದು ಪಂಗಡದ ವ್ಯಾಖ್ಯಾನವು ಈ ರೀತಿಯಲ್ಲಿದೆ. ಪುಣ್ಯಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮಾಡದಂತಹ ಎಲ್ಲ ಕಾರ್ಯಗಳು ಅದು ಬಿದತ್ ಆಗಿದೆ ಎಂದು. ಹಾಗಾದರೆ ಅವರಲ್ಲಿ ನನಗಿರುವಂತಹ ಒಂದು ಪ್ರಶ್ನೆ, ನಿಮ್ಮ ಶಾಲೆಯು, ನಿಮ್ಮ ಮದರಸಗಳು, ನಿಮ್ಮ ಮದರಸದಲ್ಲಿರುವಂತಹ ಪಠ್ಯ ಪುಸ್ತಕಗಳು, ಆ ಪಠ್ಯ ಪುಸ್ತಕಗಳ ಕ್ರಮಗಳು ಮಾತ್ರವಲ್ಲ, ನೀವು ನಿರ್ವಹಿಸುತ್ತಿರುವಂತಹ ಮಸೀದಿಯ ಎರಡನೇ ಮಹಡಿಯ ಕಟ್ಟಡಗಳು, ಇವೆಲ್ಲ ಬಿದತ್ ಅಲ್ಲವೇ?